ರಾಜ್ಯ ಸರ್ಕಾರ ಕಬ್ಬಿನ ಬೆಲೆ ನಿಗದಿ ಮಾಡಿದ ಹಿನ್ನೆಲೆಯಲ್ಲಿ ಶನಿವಾರ ಬೆಳಗಾವಿ ಪ್ರವಾಸಿ ಮಂದಿರಕ್ಕೆ ಆಗಮಿಸಿದ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮಕ್ಕೆ ತೆರಳಿದರು. ಕಬ್ಬಿನ ಬೆಲೆ ಸರ್ಕಾರ ₹3,300 ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರದ ಪರವಾಗಿ ರೈತರಿಗೆ ಮಾಹಿತಿ ನೀಡಲು ಆಗಮಿಸಿದ ಸಚಿವ ಶಿವಾನಂದ ಪಾಟೀಲ್ ಮಾಧ್ಯಮಗಳಿಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ Gurlapur Cross ಕಡೆ ಹೊರಟರು.
ಬರ್ರಿ ಸರ್, ಲಘು ಹೊರಡೋಣ. ನಡ್ರಿ ಸರ್, ನಡ್ರಿ. Thank you.
ನೀವು ಜಲ್ದಿ ಬರ್ತೀರಂತ ನಾ ಮಾಡಿನಿ.
Vinod Kolkar, KMM Kannada news, Belagavi.